ವೀಕ್ಷಕರೇ, ತುಮಕೂರು ಕ್ಷೇತ್ರದಿಂದ ಗೆದ್ದು ಸಂಸದರಾಗಿ ಕೇಂದ್ರದಲ್ಲಿ ಸಚಿವರಾಗಿರುವ ಸೋಮಣ್ಣ ನಾಳೆ ತುಮಕೂರಿಗೆ ಆಗಮಿಸಲಿದ್ದು, ವಿವಿಧ ಮಠಾಧೀಶರನ್ನ ಭೇಟಿ ಮಾಡಿ ಕೃತಜ್ಞತೆ ಸಲ್ಲಿಸಿ ಶ್ರೀಗಳ ಆಶೀರ್ವಾದ ಪಡೆಯಲಿದ್ದಾರೆ. ಜೊತೆಗೆ ಮುಂಬರುವ ಭಾನುವಾರದಂದು ಸಚಿವರನ್ನ ಬಿಜೆಪಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ರ್ಯಾಲಿ ಮೂಲಕ ನಗರಕ್ಕೆ welcome ಮಾಡಿ ಚುನಾವಣೆಯಲ್ಲಿ ಮತದಾನ ಮಾಡಿದ ಮತದಾರರಿಗೆ, ಸಕ್ರಿಯ ಕೆಲಸ ಮಾಡಿದ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರಂತೆ. ಈ ಕುರಿತು ಭಾಜಪ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ ಮಾಹಿತಿ ಹಂಚಿಕೊಂಡಿದ್ದು ಹೀಗೆ.
ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಮತ್ತೆ ಅದಕ್ಕೆ ಕಾರಣಕರ್ತಾದಂಥ ಮತದಾರರಿಗೆ ಮತ್ತು ಕಾರ್ಯಕ ಕಾರ್ಯಕರ್ತರಿಗೆ ಒಂದು ಧನ್ಯವಾದವನ್ನು, ಕೃತಜ್ಞತೆಯನ್ನು ಹೇಳುವಂಥ ಒಂದು ಕಾರ್ಯಕ್ರಮವನ್ನು ನಾವು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಾವಿಕಟ್ಟೆ ಕಲ್ಯಾಣ ಮಂಟಪದಲ್ಲಿ ಏರ್ಪಾಡು ಮಾಡಿದ್ದಾರೆ. ಅವತ್ತು ಎಸ್ ಐ ಟಿ ಮೈನ್ ಗೇಟಿಂದ ನಮ್ಮ ಕಾರ್ಯಕರ್ತರು, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟು ಕಾರ್ಯಕರ್ತರು ಮೋಟರ್ ಸೈಕಲ್ ರ್ಯಾಲಿಯಲ್ಲಿ ಅವ್ರನ್ನ ಬಾವಿಕಟ್ಟೆ ಕಲ್ಯಾಣ ಮಂಟಪದವರೆಗೂ ಬಂದು ಅದು ಎಸ್ ಐ ಟಿ ಮೈನ್ ಗೇಟಿಂದ ಆ ರ್ಯಾಲಿಯಲ್ಲಿ ಅವ್ರನ್ನ ಕರೆತಂದು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮತದಾರರಿಗೆ ಮತ್ತು ಕಾರ್ಯಕರ್ತರಿಗೆ ಕೃತಜ್ಞತಾ ಸಮಾರಂಭವನ್ನು ಏರ್ಪಾಡು ಮಾಡಿದ್ದಾರೆ. ಅದಕ್ಕೆ ಜಿಲ್ಲೆಯಿಂದ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಲೋ ಎಂಟು ಲೋಕ ವಿಧಾನಸಭಾ ಕ್ಷೇತ್ರದಿಂದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಮತ್ತು ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ನಾಳೆ ಅವರು ಇವತ್ತು ಬೆಂಗಳೂರಿಗೆ ಬರ್ತಾರೆ. ನಾಳೆ ತುಮಕೂರಿನ ಸಿದ್ಧಗಂಗಾ ಮಠ ಮತ್ತು ಬೆಳ್ಳಾವಿ ಮಠ, ಎಲೆರಾಂಪುರ ಮಠ, ಸಿದ್ದರಬೆಟ್ಟ, ಗೋಡೆಕೆರೆ, ರಂಗಾಪುರ, ನಡುವಿನಕೆರೆ ಹಾಗೆ ಅನೇಕ ಮಠಗಳನ್ನು ನಾಳೆ ಅವರು ಭೇಟಿ ಮಾಡಿ ಸ್ವಾಮೀಜಿಗಳವರ ಆಶೀರ್ವಾದ ಪಡೆಯಲಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಪಕ್ಷದ ಕಾರ್ಯಕರ್ತರು ಮೊದಲನೇ ಬಾರಿಗೆ ತುಮಕೂರಿಗೆ ಒಂದು ಕೇಂದ್ರ ಸಚಿವ ಸ್ಥಾನ ಸಿಕ್ಕಿರುವಂಥ ಈ ಸಂದರ್ಭದಲ್ಲಿ ಅವರು ಎರಡು ಸ್ಟೇಟ್ ಮಿನಿಸ್ಟರ್ ಆಗಿದ್ದಾರೆ, ಒಂದು ರೈಲ್ವೇಸು ಮತ್ತು ಒಂದು ಜಲಶಕ್ತಿ. ಸೊ ಎರಡೂ ಕ್ಷೇತ್ರಗಳಲ್ಲಿ ತುಮಕೂರು ಜಿಲ್ಲೆಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಕಾರ್ಯಕರ್ತರು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಮತ್ತು ಮತದಾರರು ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರನ್ನ ನಾವು ಭವ್ಯವಾಗಿ ಸ್ವಾಗತವನ್ನು ಕೋರಿ ಭಾನುವಾರ ಆ ಒಂದು ಮತದಾರರಿಗೆ ಮತ್ತು ಕಾರ್ಯಕರ್ತರಿಗೆ ಇಬ್ಬರಿಗೂ ಕೂಡ ಧನ್ಯವಾದ ಮತ್ತು ಕೃತಜ್ಞತೆಯನ್ನು ಹೇಳುವಂಥ ಒಂದು ಸಂ ಸಂ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ. ಆ ಒಂದು ಸಮಾರಂಭಕ್ಕೆ ಬಾವಿಕಟ್ಟೆ ಕಲ್ಯಾಣ ಮಂಟಪಕ್ಕೆ ಪತ್ರಿಕಾ ಮಿತ್ರರ ತಮ್ಮನ್ನು ಕೂಡ ಆಹ್ವಾನ, ಪರ್ಸನಲ್ಗೂ ಆಹ್ವಾನ ಕೊಡ್ತಾಯಿದ್ದೀವಿ, ಈ ಮೂಲಕನೂ ತಮಗೆ ಆಹ್ವಾನ ಕೊಡ್ತೀವಿ. ಅನೇಕ ರೀತಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸರ್ಕಾರಗಳ ಯೋಜನೆಗಳ ಜನಗಳಿಗೆ ತಲುಪಿಸುವಲ್ಲಿ ತಮ್ಮದು ಪಾತ್ರ ಅತ್ಯಂತ ಯಶಸ್ವಿಯಾಗಿದೆ. ನಾವು ಈ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಗೆಲ್ಲೋದಕ್ಕೆ ತಾವು ಕೂಡ ಕಾರಣ ಅಂತ ಕೃತಜ್ಞತೆಯನ್ನು ಹೇಳ್ತಾ, ಭಾನುವಾರ ಬಾವಿಕಟ್ಟೆ ಕಲ್ಯಾಣಕ್ಕೆ ತಾವು ಕೂಡ ಬರಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತೀವಿ.
ಇನ್ನು ಇಂದು ತುಮಕೂರಿನ ಬಾಳನಕಟ್ಟೆ ಬಳಿ ಇರುವ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಟ್ಟಡದಲ್ಲಿ ಇತ್ತೀಚೆಗೆ ನಿಧನರಾದ ಈನಾಡು ಗ್ರೂಪ್ನ ಫೌಂಡರ್ ಚೇರ್ಮನ್ ರಾಮೋಜಿರಾವ್ ಅವರಿಗೆ ಸಂತಾಪ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಈ ಸಂಸ್ಥೆಯಲ್ಲಿ ಬದುಕು ಕಟ್ಟಿಕೊಂಡ ಅನೇಕ ಮಾಧ್ಯಮ ಮಿತ್ರರು ಅವರ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಕೊನೆಯದಾಗಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಚೀನಿ ಪುರುಷೋತ್ತಮ್, ಹೆದರಿಸೋದು ಬೆದರಿಸೋದು ಪತ್ರಕರ್ತರ ಕೆಲಸವಲ್ಲ, ಪತ್ರಿಕೋದ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅನ್ನೋದು ಕೂಡ ಅಧಿಕೃತವಲ್ಲ ಎಂದರು. ಅವರು ಏನು ಹೇಳಿದ್ರು ಅನ್ನೋದನ್ನ ನೀವು ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅದು ಆ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಹೊರಬರಬೇಕಾಗ್ತದೆ. ನಾವು ಪತ್ರಕರ್ತರಾಗಿ ವೃತ್ತಿ ಬಿಟ್ಟರೂ ಕೂಡ ಸಮಾಜ ನಮ್ಮನ್ನು ಗೌರವಿಸಬೇಕು. ಏ ಈ ಪತ್ರಕರ್ತ ಆಯ್ತಪ್ಪ ಆಯ್ತಾ, ಒಳ್ಳೆ ವ್ಯಕ್ತಿ ಅನ್ಬೇಕು ನಮ್ಮನ್ನು. ಆ ರೀತಿ ನಮ್ಮ ಬದುಕನ್ನು ನಾವು ನಡೆಸಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಪತ್ರಕರ್ತ ಆದ ನಾವು ಕೂಡ ಆ ನಿಟ್ಟಿನಲ್ಲಿ ಹೋದಾಗ ಮಾತ್ರ ಸಮಾಜ ನಮ್ಮನ್ನು ಗೌರವ ಮಾಡುತ್ತದೆ. ನಾನು ಯಾರು ಹೋಗಿ ಎದುರಿಸೋದು, ಬೆದರಿಸೋದು, ಇನ್ನೇನೋ ಮಾಡೋದು, ಅದೆಲ್ಲ ಒಂದು ಪದ್ಧತಿ ಅಲ್ಲ, ಪತ್ರಕರ್ತರ ಪದ್ಧತಿ ಅಲ್ಲ. ನನಗೆ ಮಾಹಿತಿ ಕೊಟ್ಟಾದಾಗ ಅವ್ರ ಬಗ್ಗೆ ಸುದ್ದಿ ಬರೆಯೋಣ, ಸುದ್ದಿ ಬರೆದು ಅವರಿಗೆ ಚಳಿ ಬಿಡ್ಸೋಣ. ಯಾವ್ದು ಅಧಿಕಾರಿ ಆಗಿರ್ಬೋದು, ಯಾವ ರಾಜಕಾರಣಿ ಇರ್ಬೋದು, ಯಾರೇ ಇರ್ಬೋದು, ಆತನ ಭ್ರಷ್ಟತನ ಕೊಟ್ಟಾಗ ನಾವು ಬರೆಯೋಣ. ಬರೆಯೋಕೆ ನಮ್ಮ ಕೈಲಿ ಪೆನ್ ಇದೆ, ಖಡ್ಗ ಇದೆ, ವಿಡಿಯೋ ಕ್ಯಾಮ್ರಾ ಇದೆ, ಮಾಡಿ ಸುದ್ದಿ ಮಾಡಿ. ಆ ಸುದ್ದಿ ಮಾಡಿ ಸಮಾಜಕ್ಕೆ ತಿಳಿಸಿ. ಆ ತಿಳಿಸಿದಾಗ ಮಾತ್ರ ನಾವು ಸಮಾಜ ಗೊತ್ತಾಗ್ತದೆ, ಓ ಈ ಅಧಿಕಾರಿ ಈ ಭ್ರಷ್ಟಾಚಾರ ಮಾಡಿದ್ದಾರೆ, ಆಗ ಈ ಒಂದು ಪತ್ರಿಕೆಯಲ್ಲಿ ಸುದ್ದಿ ಬಂದಿದೆ ಅನ್ನೋದು ಗೊತ್ತಾಗ್ತದೆ. ಆಗ ಮಾತ್ರ ನಾವು ಸಮಾಜಮುಖಿ ಕೆಲಸಕ್ಕೆ ನಾವು ಕೈ ಜೋಡಿಸ್ದಂಗೆ ಆಗ್ತದೆ. ನನಗೆಲ್ಲ ಅಧಿಕಾರ ಇದೆ, ನಾನೇ ಪ್ರಶ್ನೆ ಮಾಡೋಕ್ಕೆ ಹೋಗಿ ಅಧಿಕಾರಿಯನ್ನ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಬರ್ತದೆ. ನಮ್ಗೆ ಆ ಅಧಿಕಾರ ಕೊಟ್ಟಿಲ್ಲ. ಒಬ್ಬ ಅಧಿಕಾರಿಯನ್ನ ಹೋಗಿ ನಾವು ಫೈಲ್ ತೆಗ್ಸಿ ನಾವೇನೋ ಮಾಡೋದು, ಇದೆಲ್ಲ ಐತೆ ಅದೆಲ್ಲ, ಆ ಅಧಿಕಾರ ನಮಗಿಲ್ಲ. ನಮಗಿರೋದು ಅಧಿಕಾರದ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಸಂವಿಧಾನದಲ್ಲಿ ನಾಲ್ಕನೇ ಅಂಗ ನಮಗೆ ಅಧಿಕೃತ ಅಲ್ಲ. ಅದು ಪತ್ರಿಕೋದ್ಯಮ ನಾಲ್ಕನೇ ಅಂಗ ಅಂತ ಎಲ್ಲೂ ಅಧಿಕೃತವಾಗಿಲ್ಲ, ಯಾವ ಸಂವಿಧಾನದಲ್ಲೂ ಇಲ್ಲ. ಆದರೆ ನಾವು ಹೇಳ್ಕೊತಾ ಇದ್ದೀವಿ ಪತ್ರಿಕೋದ್ಯಮದ ನಾಲ್ಕನೇ ಅಂಗ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕೋದ್ಯಮ ಅಂತ ಹೇಳ್ಕೊತಾ ಇದೀವಿ ನಾವು. ಹಾಗಾದ್ರೆ ಆಗಿರುವಾಗ ಆ ಒಂದು ಗೌಪ್ಯತೆಯನ್ನು, ಆ ಒಂದು ಮಾನ ಮರ್ಯಾದೆಯನ್ನು ನಾವು ಕಾಪಾಡಬೇಕಾಗಿದೆ. ಪತ್ರಕರ್ತರಾದಂಥವ್ರು ನಾವು ಕೂಡ ಇತಿಮಿತಿಯೊಳಗೆ ನಮ್ಮ ಕೆಲಸ ಏನಿದೆ ನಿಷ್ಠೆಯಿಂದ ನಾವು ಮಾಡ್ಕೊಂಡು ಮುನ್ನಡಿಬೇಕು.